ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತಂದ್ರೆ this reading is for you. And this personal 300 rupees offer ಏನಿದೆ, that is for you ಅಂತ ಹೇಳ್ತೀನಿ. ಸೊ ಈ ಒಂದು 300 ರುಪೀಸ್ ನೀವು ಪೇ ಮಾಡಿದ್ರೆ, ಇವತ್ತೇ ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಅಂಡ್ ಈ ಒಂದು 300 ರುಪೀಸ್ ರೀಡಿಂಗ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, ಈ ಒಂದು 300 ರುಪೀಸ್ ಆಫರ್ ನ ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು 300 ರುಪೀಸ್ ಆಫರ್ ಜಸ್ಟ್ ಈ ಒಂದು ಮಂತ್ ವರೆಗೂ ಇರುತ್ತೆ. ನೆಕ್ಸ್ಟ್ ಮಂತ್ ಇಂದ 300 ರುಪೀಸ್ಗೆ ರೀಡಿಂಗ್ ಸಿಗೋದಿಲ್ಲ ಅಂತ ಹೇಳುತ್ತಾ, ಸೊ ಎಸ್ ಗೈಸ್, ಸೊ ಇವತ್ತಿನ ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ಎಲ್ಲಾರ favourite video love notes. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ. ಸೊ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಗೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಒಂದು ಪ್ರೀತಿಯ ಸಂಬಂಧಕ್ಕೆ ಏಂಜಲ್ಲು ಏನ್ ಗೈಡೆನ್ಸ್ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅಂತ ನೋಡೋಣ. ಇವಾಗ ಆಲ್ರೆಡಿ ನಾವು ಲವ್ ನೋಟ್ಸ್ ನ ಓಪನ್ ಮಾಡಿ ಇಟ್ಟಿದ್ದೇವೆ. ಸೊ ಇವಾಗ ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ನೀಡ್ತಾ ಇದ್ದಾರೆ ಅಂತ ಇವಾಗ ತಿಳ್ಕೊಳ್ಳೋಣ. Let's begin. Okay, two cards ಸಿಕ್ಕಿದಾವೆ. So first card ಬಂದು "within the next few weeks" ಅಂತ ಇದೆ. ಅಂಡ್ ಸೆಕೆಂಡ್ ಕಾರ್ಡ್ ಬಂದು "ರೀಕನ್ಸಿಡರ್" ಅಂತ ಇದೆ. ಓಕೆ, ಇವಾಗ ವಿಡಿಯೋಸ್ ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So first love message from your partner. Okay, this love is emotionally, physically and unconditionally ಅಂತ ಬರ್ತಾ ಇದೆ. ಸೊ ಈ ಒಂದು ಸಂಬಂಧದಲ್ಲಿ there is emotional connection, physical connection ಮತ್ತೆ ಅನ್ಕಂಡೀಷನಲ್ ಬಾಂಡ್. ಅಂದ್ರೆ ನಿಷ್ಕಲ್ಮಶವಾದಂತ ಪ್ರೀತಿ, ನಿಷ್ಕಲ್ಮಶವಾದಂತ ಬಾಂಡಿಂಗ್, ಯಾವುದೇ ರೀತಿ ಸ್ವಾರ್ಥ ಇನ್ಕ್ಲೂಡ್ ಆಗದೆ ಇರುವಂತ ಪ್ರೀತಿ ನಮ್ಮದಾಗಿದೆ ಅಂತ ಹೇಳಿ ನಿಮ್ಮ ಪಾರ್ಟ್ನರ್ ಇಲ್ಲಿ ನಿಮ್ಗೆ ಹೇಳ್ತಿದ್ದಾರೆ. ಸೊ ನಮ್ಮ ಪ್ರೀತಿನಲ್ಲಿ ಬರೀ ಫಿಸಿಕಲ್ ರಿಲೇಶನ್ಶಿಪ್ ಅಂತಾನೆ ಇಲ್ಲ. ಸೊ ನಮ್ಮಿಬ್ರ ಮಧ್ಯೆ ಎಮೋಷನಲಿ, ಫಿಸಿಕಲಿ, ಮೆಂಟಲಿ, ಅನ್ಕಂಡೀಷನಲಿ ನಾವಿಬ್ರು ಕನೆಕ್ಟೆಡ್ ಆಗಿದ್ದೀವಿ. So this is what relationship need ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ನಿಷ್ಕಲ್ಮಶವಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಅದನ್ನ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಇಲ್ಲಿ ಶೇರ್ ಮಾಡ್ತಿದ್ದಾರೆ. Okay, so very beautiful message. Okay, so second message, I just want to make you happy because you are the reason that I am so happy ಅಂತ ಬರ್ತಾ ಇದೆ. ಸೊ ನಾನು ನಿನ್ನ ಜೊತೆಗೆ ಇದ್ದಾಗ ನೀನು ನನ್ನ ಲೈಫ್ ಅಲ್ಲಿ, ಸಂಬಂಧದಲ್ಲಿ ನಾನು ನಿನ್ಗೆ ಖುಷಿನ ಕೊಡ್ಬೇಕು. ಯಾಕೆಂತ ಅಂದ್ರೆ ಇವತ್ತು ನಾನು ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂದ್ರೆ ಆ ಒಂದು ಖುಷಿಗೆ ಕಾರಣ ನೀನೇ. ಸೊ ನೀನು ನನ್ನ ಖುಷಿಗೆ ಕಾರಣ ಆಗಿದ್ಯಾ ಅಂತಂದ್ರೆ ನಾನು ಕೂಡ ನಿನ್ನ ಖುಷಿಗೆ ಕಾರಣ ಆಗಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. So I just want to make you happy. ನಂಗೆ ಗೊತ್ತಿಲ್ಲ ಅದೇನಾಗುತ್ತೋ ಗೊತ್ತಿಲ್ಲ. ಸೊ ನಾನು ನಿನ್ಗೆ ಖುಷಿನ ಕೊಡ್ಬೇಕು, ಖುಷಿಯಾಗಿ ನಿನ್ನ ಇರಿಸ್ಬೇಕು. ಸೊ ನೀನು ನನ್ನ ಖುಷಿ ಕಾರಣ ಆಗಿದೆ ಅಂದ್ರೆ, ನನ್ನ ಖುಷಿಗೆ ನೀನ್ ಕಾರಣ ಆಗಿದ್ಯಾ ಅಂದ್ರೆ ನಿನ್ನ ಖುಷಿಗೆ ನಾನು ರೀಸನ್ ಆಗ್ಬೇಕು ಅಂತ ಹೇಳಿ ನಿಮ್ಮ ವ್ಯಕ್ತಿ ಇಲ್ಲಿ ಅನ್ಕೋತಾ ಇದ್ದಾರೆ. So I think this person wants to be with you and make you happy. Okay, so next message, I feel like I am slowly dying inside ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಲಿ ಹೇಳ್ತಿದ್ದಾರೆ, ಸೊ ನನ್ಗೆಲ್ಲೋ ಒಂದು ಕಡೆ ನನ್ನ ಜೀವನದಲ್ಲಿ ನಾನು ಹೋಗ್ತಾ ಹೋಗ್ತಾ ನಿಧಾನವಾಗಿ ಒಳಗೊಳಗೇನೆ ನಾನು ಸಾಯ್ತಾ ಇದ್ದೀನೇನೋ ಅನ್ನೋ ರೀತಿನಲ್ಲಿ ನನಗೆ ಫೀಲ್ ಆಗ್ತಾ ಇದೆ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಹೇಳ್ತಿದಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮಿಬ್ರ ಮಧ್ಯ ಬ್ರೇಕಪ್ ಆಗೋಗಿದೆ. And in the same time ನಿಮ್ಮ ವ್ಯಕ್ತಿಗೆ ಮೇ ಬಿ ನಿಮ್ಮನ್ನ ಕಳ್ಕೊಂಡಾದ್ಮೇಲೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ರಿಯಲೈಸೇಷನ್ ಆಗ್ತಾ ಇದೆ, ಸೊ ನಾನ್ ಮಾಡಿದ್ದು ತಪ್ಪು ಅಂತ. ಸೊ ರಾಂಗ್ ಡಿಸಿಷನ್ಸ್ ಅವರು ಅವರ ಲೈಫ್ ಅಲ್ಲಿ ತಗೊಂಡಿರೋದಕ್ಕೆ ಇಲ್ಲಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನಾನು ಎಲ್ಲೋ ಒಂದು ಕಡೆ ನಿಧಾನವಾಗಿ ನನಗ್ ನಾನೇ ಸಾಯ್ತಾ ಇದ್ದೀನೇನೋ, ಸತ್ತೋಗ್ತಾ ಇದ್ದೀನೇನೋ, ಸೊ ಬರೀ ನನ್ನ ಒಂದು ಫಿಸಿಕಲ್ ಅಪಿಯರೆನ್ಸ್ ಮಾತ್ರ ಜಗತ್ತು ಕಾಣಿಸ್ತಾ ಇದೆ, ನಾನು ಮೆಂಟಲಿ ನಾನು ಆಲ್ರೆಡಿ ಹೋಗ್ಬಿಟ್ಟಿದ್ದೀನಿ ಅನ್ನೋ ರೀತಿನಲ್ಲಿ ನನಗೆ ಅನಿಸ್ತಾ ಇದೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮನ್ನ ಬಿಟ್ಟಿರೋದಕ್ಕಾಗದೆ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇರುವಂತದ್ದು. So definitely this person is missing you so much. So ಯಾರೆಲ್ಲ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮಿಂದ ಬ್ರೇಕಪ್ ಮಾಡ್ಕೊಂಡಿದ್ದಾರೆ, ಅವರು ನೀವಿಲ್ಲದೆ ಅವರ ಜೀವನ ಸಂತೋಷವಾಗಿಲ್ಲ. So this person is acting something, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಈ ರೀತಿ ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. Okay, so next, okay, my soul melts when I see you ಅಂತ ಬರ್ತಾ ಇದೆ. ಸೊ ನನ್ನ ಒಂದು ಸೋಲು ನಿನ್ನ ನೋಡಿದ ತಕ್ಷಣ ಕರ್ಗೋಗ್ಬಿಡತ್ತೆ. ಎಷ್ಟೇ ಕೋಪದಲ್ಲಿದ್ರು, ಎಷ್ಟೇ ಮನಸ್ತಾಪಗಳಲ್ಲಿ ನಿನ್ನ ಹತ್ರ ಬಂದ್ರು ಕೂಡ ನಿನ್ನ ಮುಖ ನೋಡಿದ ತಕ್ಷಣ, ನಿನ್ನ ಕಣ್ಗಳನ್ನ ನೋಡಿದ ತಕ್ಷಣ, ನಿನ್ನ ಖುಷಿನ ನೋಡಿದ ತಕ್ಷಣ ನನ್ನ ಹೃದಯ, ನನ್ನ ಮನಸ್ಸು ಮೆಲ್ಟ್ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯ ಆ ಒಂದು ಕ್ಷಣದಲ್ಲಿ ಎಷ್ಟೇ ಮನಸ್ತಾಪ ಆಗಿರ್ಲಿ, ಜಗಳ ಆಗಿರ್ಲಿ, ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಜಗಳ ಕಾಯ್ಬೇಕು ಅಂತ ನಿಮ್ಮನ್ನ ಬೈಯೋದಕ್ಕೆ ಬರ್ಬೇಕು ಅಂತ ಅನ್ಕೊಂಡಿರ್ತಾರೆ. ನಿಮ್ಮ ಮುಖ ನೋಡಿದ ತಕ್ಷಣ, ನಿಮ್ಮ ಸ್ಮೈಲ್ ನೋಡಿದ ತಕ್ಷಣ, ನಿಮ್ಮ ಮಕ್ಕ ಅಂದ್ರೆ ಮುಖ ಲಕ್ಷಣ ನೋಡಿದ ತಕ್ಷಣ ಅವ್ರಿಗೆ ಅನ್ಸ್ಬಿಡುತ್ತೆ, ಅಯ್ಯೋ ಇವ್ರಿಗೆ ಯಾಕೆ ನಾನು ಜಗಳ ಆಡ್ಬೇಕು ಅಂತ. ಯಾಕಂತಂದ್ರೆ ಅವರ ಹೃದಯ ಅಷ್ಟು ಮಟ್ಟಿಗೆ ಕರಗೋಗ್ಬಿಡುತ್ತೆ ನಿಮ್ಮನ್ನ ನೋಡಿದ ತಕ್ಷಣ. ಯಾಕಂದ್ರೆ ನಿಮ್ಮ ಒಂದು ಸೋಲ್ ಅಷ್ಟು ಮಟ್ಟಿಗೆ ಅವರ ಒಂದು ಪ್ರೀತಿಗೆ ಅಟ್ರಾಕ್ಟ್ ಆಗಿದೆ. ಓಕೆ, ಸೊ ಇಲ್ಲಿ ನಿಮ್ಮ ಪಾರ್ಟ್ನರ್ ಅದನ್ನ ಹೇಳ್ತಿದ್ದಾರೆ. Okay, so next, you are enough to me for my life. So ನೀನೊಬ್ಬ ವ್ಯಕ್ತಿ ಇದ್ರೆ ಸಾಕು, ನೀನ್ ಒಬ್ಳು ಇದ್ರು ಸಾಕು, ನನ್ನ ಜೀವನದಲ್ಲಿ ನನ್ನ ಜೀವನ ಕಂಪ್ಲೀಟ್ ಆಗತ್ತೆ ಅಂತ ಹೇಳೋದಿಕ್ಕೆ. ಸೊ I think ಅವರ ಲೈಫ್ ಅಲ್ಲಿ ನೀವು ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ ನನಗ್ ಸಾಕು, ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ರೆ ನನ್ನ ಜೀವನದಲ್ಲಿ ಇನ್ನೇನು ಬೇಡ, it is complete ಆಗ್ಬಿಡತ್ತೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನೀವಿಲ್ದೆ ಅವರ ಜೀವನದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೀವಿದ್ರೆ ಅವರ ಲೈಫ್ ಕಂಪ್ಲೀಟ್ ಆಗತ್ತೆ ಅಂತ ಇಲ್ಲಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರಿಗೆ ಫೀಲ್ ಆಗ್ತಾ ಇದೆ ಅಂತಂದ್ರೆ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದಾರೆ, ಪ್ರತಿಯೊಂದು ಜಾಗದಲ್ಲೂ ಅವರ ಲೈಫ್ ಅಲ್ಲಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದಾರೆ. So that is what I am getting energy here. Okay, so next, your eyes are so so beautiful. So ನಿಮ್ಮ ಕಣ್ಣುಗಳನ್ನ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನಿಮ್ಮ ಕಣ್ಗಳಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ. ಸೊ ಏನಾದ್ರೂ ಅವರು ತಪ್ಪು ಹೇಳ್ತಿದಾರೆ ಅಂತಂದ್ರೆ ನಿಮ್ಮ ಕಣ್ಣ ನೋಡಿ ಅವ್ರು ತಪ್ಪು ಸುಳ್ಳು ಹೇಳಕ್ ಆಗಲ್ಲ. ಸೊ ನಿಮ್ಮ ಕಣ್ಣುಗಳನ್ನ ನೋಡ್ತಾ ಇದ್ರೆ ಅವರು ನಿಮ್ಗೆ ಚೀಟಿಂಗ್ ಮಾಡೋದಿಕ್ಕಾಗಲ್ಲ, because ಈ ಕಣ್ಣುಗಳಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿಯ ಕಣ್ಣಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ, ಏನೋ ಒಂದು ಹೊಳಪಿದೆ. ಸೊ ಏನೇ ನಾನು ಆ ಒಂದು ವ್ಯಕ್ತಿ ಹತ್ರ ಮಾತಾಡಕ್ ಬಂದ್ರೂ ಕೂಡ ಆ ಒಂದು ವ್ಯಕ್ತಿ ಕಣ್ಣ ನೋಡಿದ ತಕ್ಷಣ ನಾನು ಸುಳ್ಳು ಹೇಳಕ್ ಆಗಲ್ಲ, ನಿಜನೇ ಹೇಳ್ಬೇಕು ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ this is what ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, I like you very much just as you are ಅಂತ ಬರ್ತಾ ಇದೆ. ಸೊ ತುಂಬಾನೇ ಖುಷಿ ಆಗತ್ತೆ, ತುಂಬಾನೇ ನನ್ಗೆ ಇಷ್ಟ ಆಗತ್ತೆ. ಸೊ ನೀನು ನಿನ್ನ ಜೀವನದಲ್ಲಿ ಯಾವ ರೀತಿನಲ್ಲಿ ಇದೆಯೋ ಅದೇ ರೀತಿ ನಾನು ನಿನ್ನ ಅಕ್ಸೆಪ್ಟ್ ಮಾಡಿದೀನಿ. So you are very beautiful, very innocent, very kind ಅಂತ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ. ಸೊ ಹೇಳ್ತಿದ್ದಾರೆ, ಸೊ ನಿನ್ನ ನಾನು ತುಂಬಾನೇ ಇಷ್ಟಪಟ್ಟಿದ್ದೀನಿ, ನಿನ್ನ ಜೀವನದಲ್ಲಿ ನೀನ್ ಹೇಗೆ ಹೋಗ್ತಾ ಇದೆಯಾ, ನಿನ್ನ ಜೀವನದಲ್ಲಿ ನೀನ್ ಯಾವ ತರ ಇದೆಯಾ ಅದೇ ರೀತಿ ನಾನು ನಿನ್ನ ಅಕ್ಸೆಪ್ಟ್ ಮಾಡಿದೀನಿ. So you are just wonderful ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ನಿನ್ನ ಜೀವನದಲ್ಲಿ ನೀನು ಎಷ್ಟು ಸುಂದರವಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿ ನಿನ್ನ ಜೀವನದಲ್ಲಿ ಸಾಕ್ತಾ ಇದೆ ಅಂತ ಅಂದ್ರೆ ಯಾರೇನೇ ಹೇಳ್ಕೊಂಡ್ರು ನಿನ್ನ ಜೀವನದಲ್ಲಿ ನೀನ್ ಇದೆಯಾ ಅಲ್ವಾ ಒಂದು ಸ್ಟ್ರಾಂಗ್ ಆಗಿ, ಅದೇ ರೀತಿ ನೀನ್ ಮುಂದೆ ಹೋಗು, ಇದೇ ರೀತಿಯ ಪರ್ಸನಾಲಿಟಿ ನಂಗೆ ತುಂಬಾ ಇಷ್ಟ ಆಗತ್ತೆ ಅಂತ ಹೇಳಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, Moments with you, that's when I wish I could stop time. So ಇವತ್ತು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದಾಗೆಲ್ಲ ಅವರು ನಿಮ್ಮ ಜೊತೆಗಿದ್ದಾಗ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅನ್ನೋದು ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಸೊ ಅದಕ್ಕೆ ಹೇಳ್ತಿದ್ದಾರೆ, ಸೊ ನಿನ್ನ ಜೊತೆಗಿದ್ದಾಗ, ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಾಗ ಆ ಒಂದು ಟೈಮ್ ನ ನಾನು ಸ್ಟಾಪ್ ಮಾಡ್ಬೇಕು ಅಂತ ಇದ್ದೀನಿ. ನನ್ಗೇನಾದ್ರೂ ಆ ಒಂದು ಯೂನಿವರ್ಸಲ್ ಡಿವೈನ್ ಪವರ್ಸ್ ಏನಾದ್ರೂ ದೇವರು ನಂಗೆ ಕರುಣಿಸಿದ್ದಿದ್ರೆ, ಸೊ ನಾನು ನಿನ್ನ ಜೊತೆಗಿದ್ದಾಗ ಟೈಮ್ ನ ಸ್ಟಾಪ್ ಮಾಡ್ತಾ ಇದ್ದೆ. ಯಾಕಂತಂದ್ರೆ ನಿನ್ನ ಜೊತೆಗೆ ಹೇಗ್ ಟೈಮ್, ನಿನ್ನ ಜೊತೆಗಿದ್ದಾಗ ಟೈಮ್ ಹೇಗ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಆ ಒಂದು ಕಾರಣಕ್ಕೆ ನಿನ್ನ ಜೊತೆಗಿದ್ದಾಗ ಟೈಮ್ ನ ಸ್ಟಾಪ್ ಮಾಡ್ಬೇಕು ಅಂತ ನನ್ಗನ್ಸುತ್ತೆ. ಸೊ ಆ ಒಂದು ಪವರ್ ಏನಾದ್ರೂ ದೇವ್ರು ನಂಗೆ ಮುಂದೆ ಕೊಟ್ರೆ ಆ ಟೈಮ್ ನ ನಾನು ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ ನಿಮ್ ಪಾರ್ಟ್ನರ್ ಹೇಳ್ತಿದ್ದಾರೆ. So next, out of all the places I could be, only I want to be with you ಅಂತ ಬರ್ತಾ ಇದೆ. ಸೊ ಎಷ್ಟೋ ಜನಗಳು ಸೊ ಬೇರೆ ಬೇರೆ ಪ್ರೀತಿನ ಅವ್ರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಥವಾ ಪ್ರೀತಿನ ಎಂಜಾಯ್ ಮಾಡೋದಕ್ಕೆ ಬೇರೆ ಬೇರೆ ಕಂಟ್ರೀಸ್ಗೆ, ಬೇರೆ ಬೇರೆ ವೆಕೇಶನ್ಸ್ ಟ್ರಿಪ್ ನ ಹಾಕ್ತಾರೆ. ನಾನು ಖುಷಿಯಾಗಿರೋದಕ್ಕೆ ನಿನ್ನ ಜೊತೆಗೆ ಎಲ್ಲಿದ್ರು ನಾನು ಸುಂದರವಾಗಿರ್ತೀನಿ, ಸಂತೋಷವಾಗಿರ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ಗಿದೆ. ಸೊ ತುಂಬಾ ಜನ ಬೇರೆ ಬೇರೆ ಕಡೆ ಹೋಗ್ಬೋದು, ಆದ್ರೆ ನನ್ನ ಜೊತೆಗೆ ನೀನಿದ್ರೆ ಅದೇ ನನ್ಗೊಂದು ದೊಡ್ಡ ಒಂದು ಸಂಭ್ರಮ ಅನ್ನೋ ರೀತಿನಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Out of all the places I could be, I only wants to be with you. So ಎಲ್ಲೇ ಹೋದ್ರು ನಿನ್ನ ಜೊತೆಗೆ ನಾನಿದ್ರೆ ಖುಷಿಯಾಗಿರ್ತೀನಿ, ನಿನ್ನ ಜೊತೆಗೆ ಮಾತ್ರ ನನ್ನ ಜೀವನದಲ್ಲಿ ಜೀವನ ಕಳಿಬೇಕು ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿದೀನಿ. ಅದು ಎಷ್ಟು ಮಟ್ಟಿಗೆ ನನ್ನ ಜೀವನದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಸೊ ಇವತ್ತು ನಾನು ನಿರ್ಧಾರ ಮಾಡಿದೀನಿ, ನಿನ್ನ ಜೊತೆಗೆ ಸತ್ರು ಬದುಕಿದ್ರು ನಿನ್ನ ಜೊತೆಗೆ ಇರಬೇಕು ಅಂತ ನಿಮ್ಮ ವ್ಯಕ್ತಿ ಆಲ್ರೆಡಿ ಡಿಸೈಡ್ ಮಾಡಿದಾರಂತೆ. ಅದನ್ನ ಇಲ್ಲಿ ನಿಮ್ಮ ಹತ್ರ ಹೇಳ್ತಿದ್ದಾರೆ. Okay, so next, my life for you has no expiration date. So ನನ್ನ ಪ್ರೀತಿಗೆ ಯಾವುದೇ ಕಾರಣಕ್ಕೂ ಎಕ್ಸ್ಪೈರೇಷನ್ ಆಗಿರುವಂತಹ ಡೇಟ್ ಇಲ್ಲ. ಸೊ ನನ್ನ ಪ್ರೀತಿ ಯಾವತ್ತಿಗೂ ಅಮರವಾಗಿರುತ್ತೆ ನಿನ್ನ ಜೀವನದಲ್ಲಿ. ಸೊ ನೀ ಎಷ್ಟೇ ದೂರ ಹೋದ್ರು ಅಥವಾ ನಾನೇ ಒಂದು ಪ್ರೀತಿನಲ್ಲಿ ಬೈ ಚಾನ್ಸ್ ಆಗಿ ಡೆತ್ ನನ್ನ ಜೊತೆಗೆ ನನ್ನ ಕರ್ಕೊಂಡು ಹೋದ್ರು ಕೂಡ ನಿನ್ನ ಜೊತೆಗೆ ನನ್ನ ಪ್ರೀತಿ ಇರುತ್ತೆ. ನನ್ನ ಪ್ರೀತಿ ಯಾವತ್ತಿಗೂ ಅಜರಾಮರ ಅಮರವಾಗಿರುತ್ತೆ. ಸೊ ನನ್ನ ಪ್ರೀತಿಗೆ ಯಾವುದೇ ರೀತಿ ಎಂಡ್ ಇಲ್ಲ, ನನ್ನ ಪ್ರೀತಿಗೆ ಯಾವುದೇ ರೀತಿ ಎಕ್ಸ್ಪಿರೇಷನ್ ಡೇಟ್ ಇಲ್ಲ ಅಂತ ಹೇಳಿ ನಿಮ್ಮ ವ್ಯಕ್ತಿ ಹೇಳುತ್ತಿದ್ದಾರೆ. So my love doesn't have any kind of expiration date ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Okay, so yeah, next, I am not interested in third party relationship. So maybe ನಿಮ್ಮ ವ್ಯಕ್ತಿ ಏನಾದ್ರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಅದು ನಮ್ಗೆ ಗೊತ್ತಿದೆ ಯಾರ ಜೊತೆಗಿದ್ದಾರೆ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗಬಹುದು ಅಂತ ಹೇಳ್ತೀನಿ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಮುಂದೆ ಬರುವಂತ ದಿನಗಳಲ್ಲಿ ಎಂಡ್ ಆಗುತ್ತೆ. So definitely third party situation ಅಂತ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಿದ್ದಾರೆ, ಅವರೇ ಹೇಳ್ತಿದ್ದಾರೆ. ಸೊ ನನಗಿನ್ ಮೇಲೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಯ ಜೊತೆ ಯಾವುದೇ ರೀತಿಯ ಸಂಬಂಧ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಅವರೇ ಪ್ರೀತಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದಂದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ಆಚೆಗೆ ಬಂದು ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಅವರು ರಿಕನ್ಸೈಲ್ ಕೂಡ ಆಗಬಹುದು ಅಂತ ಹೇಳ್ತಾ, ಸೊ ಇವಾಗ ನೋಡೋಣ. Angels two beautiful guidance card ಕೊಟ್ಟಿದ್ದಾರೆ. ಸೊ ಫಸ್ಟ್ ಬಂದು within the next few weeks ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಈ ಒಂದು ಕನೆಕ್ಷನ್ ಅಲ್ಲಿ, ರಿಕನ್ಸಿಲೇಷನ್ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ನಿಮ್ಮ ಪಾರ್ಟ್ನರ್ ಜೊತೆಗೆ, ಅಂದ್ರೆ ಕಮ್ಯುನಿಕೇಶನ್ ಆಗಿರ್ಬೋದು, what ever ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಏನೇ ಒಂದು ಮ್ಯಾನಿಫೆಸ್ಟೇಷನ್ಸ್ ಮಾಡಿದ್ರು ಕೂಡ within the next few weeks ಅಲ್ಲಿ, ಅಂದ್ರೆ ಮುಂದೆ ಬರುವಂತ ನೆಕ್ಸ್ಟ್ ವಾರಗಳಲ್ಲಿ ಅದು ನೆರವೇರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. Within the next few weeks ನೀವು ಅನ್ಕೊಂಡಿದ್ದು ನಿಜ ಆಗತ್ತೆ, ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. So within the next few weeks definitely ನಿಮ್ಮ ಲೈಫ್ ಅಲ್ಲಿ ಒಂದು ಅದ್ಭುತವಾದಂತ ಬೆಳಕು ಸೃಷ್ಟಿ ಆಗಿ ಒಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಸೆಕೆಂಡ್ ಮೆಸೇಜ್ ಬಂದು ರೀಕನ್ಸಿಡರ್. ಸೊ I think ನೀವು ಎಲ್ಲಾನು ನಿಮ್ಮ ಲೈಫ್ ಅಲ್ಲಿ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಏಳು ಬೀಳುಗಳು ಅಥವಾ ತುಂಬಾ ಅಪ್ಸ್ ಅಂಡ್ ಡೌನ್ಸ್, ನೆಗೆಟಿವಿಟಿ ಎಲ್ಲಾನು ಕೂಡ ಅಕ್ಸೆಪ್ಟ್ ಮಾಡಿ ಮುಂದೆ ಬರುವಂತಹ ದಿನಗಳಲ್ಲಿ ನೀವೊಂದು ಎಕ್ಸ್ಪೆಕ್ಟೇಷನ್ಸ್ ನ ಇಟ್ಕೋಬಹುದು, ನನ್ನ ಜೀವನ ಬದಲಾಗುತ್ತೆ ನನ್ನ ಪಾರ್ಟ್ನರ್ ಜೊತೆಗೆ ಅಂತ. ಸೊ ರೀಕನ್ಸಿಡರ್ ಅಂದ್ರೆ you have to accept and surrender to the universe. So ಎಲ್ಲೋ ಒಂದ್ ಕಡೆ ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ಪಾರ್ಟ್ನರ್ನ ಅಥವಾ ಅವ್ರು ಮಾಡಿರೋ ಮಿಸ್ಟೇಕ್ಸ್ ನ ಅಥವಾ ನೀವು ಮಾಡಿರೋ ಮಿಸ್ಟೇಕ್ಸ್ ನ ಯಾವ್ದು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಥವಾ ಪ್ರೀತಿಗೆ ನೀವು ಸರೆಂಡರ್ ಆಗ್ತಾ ಇಲ್ಲ, ಡಿವೈನ್ಗೆ ನೀವು ಸರೆಂಡರ್ ಆಗ್ತಾ ಇಲ್ಲ ಅಂತ ಅಂದ್ರೆ ಹೇಳ್ತಿದ್ದಾರೆ ಏಂಜಲ್ಸ್, ನೀನು ಎಲ್ಲಾನು ಅಕ್ಸೆಪ್ಟ್ ಮಾಡು, ನಿನ್ನ ಜೀವನದಲ್ಲಿ ಏಳು ಬೀಳುಗಳು ಎಲ್ಲಾನು ಕೂಡ ಅಕ್ಸೆಪ್ಟ್ ಮಾಡು ಅಂಡ್ ಪ್ರೀತಿಗೆ ಸರೆಂಡರ್ ಆಗು ಮತ್ತೆ ಯೂನಿವರ್ಸ್ಗೆ ಸರೆಂಡರ್ ಆಗು. ಡೆಫಿನೆಟ್ಲಿ ನಿನ್ನ ಲೈಫ್ ಅಲ್ಲಿ ಏನ್ ಎಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀನ್ ಕಣ್ಣಾರೆ ನೋಡ್ತೀಯಾ ಅಂತ ಹೇಳ್ತಿದ್ದಾರೆ. ಸೊ ಇದಾಗಿತ್ತು ನಿಮ್ಮ angels messages and love notes ಅಂತ ಹೇಳ್ತಾ, God bless you guys.